NAYANA BHARGAVA NEWS ಮುಖ್ಯಾಂಶಗಳು. ಶ್ರೀ ಶಿವ ಚಿದಂಬರೇಶ್ವರ ದೇವಾಲಯ ಲೋಕಾರ್ಪಣೆ. ಧರ್ಮ ಇರುವುದು ಮಾನವ ಕಲ್ಯಾಣಕ್ಕಾಗಿ, ಶಾಸಕ ಅಪ್ಪಾಜಿ ನಾಡಗೌಡ್. ಹಿಂದೂ ಸಮಾಜದಲ್ಲಿ ದ್ವೇಷಕ್ಕೆ ಅವಕಾಶವಿಲ್ಲ, ಎಎಸ್ ಪಾಟೀಲ್ ನಡಹಳ್ಳಿ. ವಾರ್ತೆಗಳ ವಿವರ. ಧರ್ಮ ಇರುವುದು ಮಾನವ ಕಲ್ಯಾಣಕ್ಕಾಗಿ, ವಿಶ್ವ ಕಲ್ಯಾಣಕ್ಕಾಗಿ. ಇದು ಎಲ್ಲರ ಮಂತ್ರವಾಗಬೇಕು. ಅದನ್ನು ಅರಿತಾಗ ಮಾನವರಾಗಲು ಸಾಧ್ಯವೆಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ್ ಅಪ್ಪಾಜಿ ಹೇಳಿದರು. ಸೋಮವಾರ ಪಟ್ಟಣದ ಶಿವ ಚಿದಂಬರೇಶ್ವರ ದೇವಾಲಯ ಲೋಕಾರ್ಪಣೆ ಹಾಗೂ ಶ್ರೀ ಸರಸ್ವತಿ ಸಾವಿತ್ರಾಂಬ ಸಹಿತ ಚಿದಂಬರೇಶ್ವರ, ಶ್ರೀ ಗಜಾನನ, ಶ್ರೀ ಆಂಜನೇಯ ವಿಗ್ರಹಗಳ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧರ್ಮಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಬ್ರಾಹ್ಮಣ್ಯತ್ವವೆಂದರೆ ಬ್ರಾಹ್ಮಣರು ಬ್ರಹ್ಮನನ್ನ ಗೆದ್ದವರು ಅಂತ ನಾನು ಹೇಳುತ್ತೇನೆ. ಕೆಲವರು ಈ ಬಗ್ಗೆ ಟೀಕೆ ಟಿಪ್ಪಣಿ ಮಾಡುವುದು ಸರಿಯಲ್ಲ. ಕಾವಿದಾರಿಗಳು, ಪೀಠಾಧೀಶರು, ಪೀಠಾಧಿಪತಿಗಳು, ಮಠಾಧೀಶರ ತ್ಯಾಗ ಬಲಿದಾನ ಅರಿಯಬೇಕಿದೆ ಎಂದರು. ಧರ್ಮ ಎಂದರೆ ಎಲ್ಲರಿಗೂ ಒಂದೇ. ಅದು ಆಶ್ರಮ ದೇವಾಲಯ ಅಂತ ಬಂದಾಗ ಎಲ್ಲ ಒಂದೇ. ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ಬರುವುದಿಲ್ಲ. ಎಲ್ಲರೂ ಭಕ್ತರೇ. ಪೀಠಾಧಿಪತಿಗಳಾದವರು ಭಕ್ತರೆಂದೇ ಆಶೀರ್ವಾದ ಮಾಡುತ್ತಾರೆ ವಿನಃ ಪಕ್ಷ ಅಂತ ಅಲ್ಲವೆಂದು ಶಾಸಕ ಸಿಎಸ್ ನಾಡಗೌಡರು ಈ ವೇಳೆ ಹೇಳಿದರು.
ನಾನು ಏನು ಹೇಳಬೇಕು ಅನ್ನೋದು ನನಗೆ ತೋರ್ತಾ ಇಲ್ಲ ಇವತ್ತು. ಈ ಒಂದು ವೈಭವನ ನೋಡಿದಾಗ, ಇಲ್ಲಿರುವಂಥ ಉತ್ಸಾಹನ ನೋಡಿದಾಗ, ಭಕ್ತಿಯ ಒಂದು ಶಕ್ತಿ ಎಷ್ಟಿದೆ ಅನ್ನೋದನ್ನ ಇವತ್ತು ನಾವು ಕಾಣ್ತದ ಇದ್ದೀವಿ. ನಿಜವಾಗಿ ಹೇಳ್ಬೇಕಂದ್ರೆ ಭಕ್ತಿಯ ಶಕ್ತಿ ಅಂತ ನಾನು ಇದನ್ನ ಕರಿತೀನಿ. ಈ ಯುಗದಲ್ಲಿ ನಾವು ಆಧ್ಯಾತ್ಮದ ಅರ್ಥವನ್ನೇ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇರೆ ಬೇರೆ ರೀತಿಯಾದಂಥ ಅರ್ಥ ಕೊಡ್ತೇವೆ. ಬಹಳಷ್ಟು ಜನ ನೋಡಿ, ನಾನು ಹೇಳ್ತೇನೆ ಒಂದು ಮಾತು, ಇಲ್ಲಿ ಇರ್ತಕ್ಕಂಥ ಶ್ರೀಗಳೆಲ್ಲನೂ ಕೂಡ ಧರ್ಮದ ಉಪದೇಶನ ಮಾಡ್ತಾರೆ, ಬೇರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಧರ್ಮವನ್ನು ಬೇರೆ ರೀತಿ ಅರ್ಥಿಸ್ಕೊತೇವೆ. ಧರ್ಮ ಇರುವುದು ಮಾನವನ ಕಲ್ಯಾಣಕ್ಕೋಸ್ಕರ, ಧರ್ಮ ಇರುವುದು ವಿಶ್ವ ಕಲ್ಯಾಣಕ್ಕೋಸ್ಕರ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಮೊದಲನೇದಾದಂಥದ್ದು ಮಂತ್ರ ಆಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಬಯಕೆ ಆಗ್ಬೇಕು. ಅಂದಾಗ ಮಾತ್ರ ನಾವು ನಿಜವಾದಂಥ ಈ ಭೂಮಿ ಮೇಲೆ ಜನಿಸಿದಂಥ ಮಾನವರು ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಸಹಜವಾಗಿ ನೋಡಿ ಎಷ್ಟು ಒಳ್ಳೆ ಒಳ್ಳೆಯ ವಿಚಾರಗಳು ಬರ್ತವೆ. ಬ್ರಾಹ್ಮಣತ್ವ ಅಂತ ಹೇಳ್ತೀವಿ. ಬ್ರಾಹ್ಮಣತ್ವ ಅಂದ್ರೆ ಏನು? ಬ್ರಹ್ಮನ್ನ ಗೆದ್ದಂಥವ್ರು ಅನ್ನೋ ಅಂತ ಇನ್ನೊಂದು ಅರ್ಥದಲ್ಲಿ ಹೇಳ್ತೇನೆ ನಾನು. ಬ್ರಹ್ಮನನ್ನೇ ಗೆದ್ದಂಥವ್ರು ಅಂದ್ರೆ ತಮ್ಮ ಜಾಣ್ಮೆಯಿಂದ ಆ ವಿದ್ಯೆ ಏನಿದೆ ಅದನ್ನ ತಮ್ಮ ಸಂಪೂರ್ಣ ರೂಢಿಸ್ಕೊಳ್ದೇನೆ ಬೇರೆಯವ್ರಿಗೂ ಏನಪ್ಪ ಅದನ್ನ ಪ್ರಸಾರ ಮಾಡ್ತಾರಲ್ಲ, ಅವ್ರನ್ನ ತಿದ್ದಿ ತೀಡಿ ಮನುಷ್ಯರನ್ನಾಗಿ ಮಾಡ್ತಾರಲ್ಲ, ಭೂಮಿಯ ಒಲಿತಕ್ಕೋಸ್ಕರ ಅವರ ಕೆಲಸವನ್ನ ಮಾಡ್ತಾರಲ್ಲ, ಅದಕ್ಕೆ ಅವ್ರಿಗೆ ಈ ಇರತಕ್ಕಂಥ ಸ್ಥಾನಮಾನ. ಇದಕ್ಕೆ ಬಗ್ಗೆ ಬಹಳಷ್ಟು ಜನ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾರೆ. ಅದು ಸರಿಯಾದ್ದಲ್ಲ. ನಾವು ಹೇಳ್ತೀವಿ, ಅದ ಬಸವಣ್ಣವರು, ಅಲ್ಲಮ ಪ್ರಭುವರು ಏನಪ್ಪಾ ಅಂದ್ರೆ ಮೊದಲೇ ಪಾರ್ಲಿಮೆಂಟ್ ಅಂತ ಹೇಳ್ತೀವಿ. ಅದು ಯಾವ ಕಾಲದಲ್ಲಿ ಆಗಿದೆ? ಅದಕ್ಕಿಂತ ಮುಂಚೆ ಕೂಡ ಈ ವ್ಯವಸ್ಥೆ ಇತ್ತು ಅನ್ನೋದಕ್ಕೋಸ್ಕರ, ಈ ವ್ಯವಸ್ಥೆ ಇದ್ದುದಕ್ಕೋಸ್ಕರ ನಾವು ಇವತ್ತು ಭೂಮಿ ಮೇಲೆ ಬದುಕಲಿಕ್ಕೆ, ಮನುಷ್ಯರಾಗಿ ಬದುಕಲಿಕ್ಕೆ ಸಾಧ್ಯ. ಏನ್ ಹೇಳ್ತೀವಿ, ಕಾವಿ ಧಾರಣೆ ಮಾಡಿದ್ರೆ ಸಾಕ್ರಿ, ಏನ್ ಆರಾಮ್ ಜೀವನ ಇರುತ್ತಂತ. ಅವ್ರ ತ್ಯಾಗದ ಬಲಿದಾನದ ಹಿನ್ನೆಲೆ ನಾನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ನನಗೆ ಬಹಳ ಸಂತೋಷ. ಬಹುತೇಕ ಮುದ್ದೇಬಿಹಾಳದಲ್ಲಿ ಇಷ್ಟು ವ್ಯವಸ್ಥಿತವಾಗಿರ್ತಕ್ಕಂಥ ದೇವಸ್ಥಾನ ನಾನು ನೋಡ್ಲಿಲ್ಲ. ಕಟ್ಟಿದ್ದಾರೆ, ಹ್ಯಾಕ್ ಬೇಕಂತ ಕಟ್ಟಿದ್ದಾರೆ, ಬಹಳ ವ್ಯವಸ್ಥಿತವಾಗಿ. ಕುಲಕರ್ಣಿ ಅವರಿಗೆ ಮತ್ತು ಕುಲಕರ್ಣಿ ಬಂಧುಗಳಿಗೆ ಅಂತೀನಿ ನಾನು. ಕುಲಕರ್ಣಿಕೆ ಅಂದ್ರೆ ಒಬ್ಬರೇ ಅಂತ ತಿಳ್ಕೊಬೇಡ್ರಿ, ಎಲ್ಲರೂ ಅದ್ರ ಹಿಂದಿದ್ದವರು ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಎಲ್ಲರೂ ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಸಾಮಾನ್ಯ ಅಲ್ಲ. ಇಷ್ಟು ಸೊಗಸಾಗಿ ಇಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದ್ರೆ ಬಂದವರು ಅಲ್ಲಿಂದ ಹೋಗ್ಲಿಕ್ಕೆ ಮನಸ್ಸಾಗೋದಿಲ್ಲ. ಮೊನ್ನೆ ನಾನು ಬಂದು ಒಂದು ಸುತ್ತು ಹೊಡ್ಕೊಂಡು ಹೋಗಿ ನೋಡಿದೆ. ಇದು ಸಾಮಾನ್ಯ ಕೆಲಸ ಅಲ್ಲ. ಅದು ಸಾರ್ವಜನಿಕವಾಗಿ ಧರ್ಮಕ್ಷೇತ್ರಗಳಲ್ಲಿ ಕೆಲಸ ಮಾಡೋದಂದ್ರೆ ಬಹಳ ಜಾಗೃತಿಯಿಂದ ಮಾಡಬೇಕಾಗ್ತದೆ. ಅದನ್ನ ಮಾಡಿದಾರೆ ನಮ್ಮ ಅನಿಲ್ ಕುಲಕರ್ಣಿ ಅವರು ಮತ್ತು ಅವರ ಮಿತ್ರರು, ಸಂಗಡಿಗರು, ಸಮಾಜದ ಎಲ್ಲ ಹಿರಿಯರು ಅನ್ನುವಂಥ ಮಾತನ್ನ ಬಹಳ ಬಿಚ್ಚಿ ಮನಸ್ಸಿನಿಂದ ಹೇಳ್ತೇನೆ. ಮತ್ತು ನಾವು ಸರ್ಕಾರದ ವತಿಯಿಂದ ವೈಯಕ್ತಿಕವಾಗಿ ಮೊನ್ನೆ ಪತ್ರವನ್ನು ಕಳಿಸಿದ್ದೇನೆ ಡೆಪ್ಟಿ ಕಮಿಷನರ್ಗೆ. ಈಗ ಅದನ್ನ ಮಂಜೂರಾತಿ ಮಾಡ್ತಾರೆ, ಸ್ವಲ್ಪ ಮಟ್ಟಿಗೆ ಹಣವನ್ನು ಮಂಜೂರು ಮಾಡ್ತಾರೆ. ಈ ಬೆಳವಣಿಗೆಗೆ ಏನಾದರೂ ನಮ್ಮ ಸೇವೆ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ನಾವು ನಿಮ್ಮವರಾಗಿ ಕೆಲಸ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪಕ್ಷಾತೀತವಾಗಿ, ಇದರಲ್ಲಿ ಪಕ್ಷಪಾತ ಏನಿಲ್ಲ, ಇದು ರಾಜಕಾರಣ ಅಲ್ಲ, ಧರ್ಮ ಅಂದ್ರೆ ಒಂದೇ. ಎಲ್ಲರೂ ಒಂದಾಗಿ ಕೆಲಸ ಮಾಡಿದಾಗ ಗುಡಿಗಳು, ದೇವಸ್ಥಾನಗಳು, ಆಶ್ರಮಗಳು ಬೆಳಿಲಿಕ್ಕೆ ಸಾಧ್ಯ ಆಗ್ತೈತೆ. ನಾವೆಲ್ಲ ಭಕ್ತರೇ, ನಾವು ಬಿಜೆಪಿಯವರು ಭಕ್ತರೇ, ಕಾಂಗ್ರೆಸ್ನವರು ಭಕ್ತರೇ, ಬೇರೆ ಪಕ್ಷದವರು ಭಕ್ತರೇ. ಅವ್ರ ಪಾದಕ್ಕೆ ಕೆಳಗಾಗಿ ಬಂದು ಶರಣರಾದ್ರೆ ಅವ್ರ ಭಕ್ತರೇ, ನಾವು ಅಷ್ಟೇ ಮುಗಿದು. ಅಲ್ಲಿ ಅವರು ಆಶೀರ್ವಾದ ಮಾಡ್ಬೇಕಾದ್ರೆ ಭಕ್ತರಂತ ಆಶೀರ್ವಾದ ಮಾಡ್ತಾರೆ, ಪಕ್ಷ ಅಂತ ಆಶೀರ್ವಾದ ಮಾಡೋದಿಲ್ಲ ಯಾರಿಗೂ.
ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ, ನಮ್ಮ ಹಿಂದೂ ಧರ್ಮ ವೈಜ್ಞಾನಿಕ ಹಿನ್ನೆಲೆಯನ್ನ ಹೊಂದಿದೆ. ನಮ್ಮ ಹಿಂದೂ ಧರ್ಮ ಕೂಡಿ ಬಾಳುವುದಾಗಿದೆ. ಇಲ್ಲಿ ದ್ವೇಷಕ್ಕೆ ಅವಕಾಶವಿಲ್ಲ.
ಭಾರತೀಯರಿಗೆ ವಿಶ್ವದ ಎಲ್ಲೆಡೆ ಮನ್ನಣೆ ಇದೆ. ಏಕೆಂದರೆ ಭಾರತೀಯರು ಯಾವುದೇ ದೇಶದಲ್ಲಿ ಇದ್ದರೂ ಆ ದೇಶದ ಪ್ರಗತಿಗೆ ಮತ್ತು ಅಲ್ಲಿನ ಕಾನೂನನ್ನು ಪಾಲಿಸುತ್ತಾರೆ ಎಂದರು. ಇಂದು ರಾಜ್ಯದಲ್ಲಿ ಹಿಂದೂ ಸಂಸ್ಕೃತಿ ವಿರೋಧಿಸುವ ಶಕ್ತಿಗಳು ಗೋಮಾತೆಯ ಮೇಲೆ ಹಲ್ಲೆ, ಆಕಳ ಕೆಚ್ಚಲು ಕೊಯ್ದ, ಹಸುವಿನ ಬಾಲ ಕತ್ತರಿಸಿದ ಪ್ರಕರಣ, ಈಗ ಗರ್ಭ ಧರಿಸಿದ ಆಕಳ ಕತ್ತನ್ನ ಕತ್ತರಿಸಿದ ಪೈಶಾಚಿಕ ಕೃತ್ಯ ನಡೆದಿದೆ. ಗೋಮಾತೆ ರಕ್ಷಣೆ ಆಗಬೇಕು. ಈ ನಿಟ್ಟಿನಲ್ಲಿ ಗೋರಕ್ಷಾ ಅಭಿಯಾನ ಜಾಗೃತಿ ಮೂಡಿಸುವ ಕೆಲಸವನ್ನ ಪ್ರತಿಯೊಬ್ಬ ಗೋಪ್ರೇಮಿಗಳು ಮಾಡಬೇಕು ಎಂದು ನಡಹಳ್ಳಿಯವರು ಈ ವೇಳೆ ಹೇಳಿದರು.
ಕಾಣ್ತೇವೆ. ಏನು ಪಂಚಭೂತಗಳು ಅಂತ ಹೇಳಿ ನಾವು ಕರೀತೇವೆ, ವಾಯು, ಜಲ, ಆಕಾಶ, ಭೂಮಿ, ಗಾಳಿ. ಈ ಪಂಚಭೂತಗಳನ್ನ ಆಧಾರವಾಗಿಟ್ಕೊಂಡಿರ್ತಕ್ಕಂಥ, ಯಾಕಂದ್ರೆ ಪಂಚಭೂತಗಳನ್ನೇ ನಾವೆಲ್ಲ ನಿರ್ಮಾಣ ಆಗಿರೋದು, ಸೃಷ್ಟಿ ನಿರ್ಮಾಣ ಆಗಿರೋದೇ ಪಂಚಭೂತಗಳ ಮೇಲೆ. ಅದಕ್ಕೆ ಆಧಾರ ಸ್ತಂಭಗಳಾಗಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ವಿಶೇಷವಾಗಿ ದಕ್ಷಿಣ ಭಾರತದ ಈ ಒಂದು ಡೆಕ್ಕನ್ ಟ್ರಾಪ್ ಪ್ರದೇಶದಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಫಸ್ಟ್ ಟೈಮ್ ನಾನು ಬಂದಿದ್ದು, ಒಂದ್ಸರಿ ಅದಕ್ಕೆ ಬಂದಿದ್ದೆ, ಬಟ್ ಆದ್ರೆ ಈ ಭಾಗದಲ್ಲಿ ಇಷ್ಟು ದೊಡ್ಡ ದೇವಸ್ಥಾನ ನಿರ್ಮಾಣ ಆಗಿರ್ತಕ್ಕಂಥದ್ದು ನೋಡಿದಾಗ ನಾನು ಬಹಳ ಖುಷಿಯಾಗಿದೆ. ಅದಕ್ಕೆ ಸಮಾಜದ ಈ ಒಂದು ದೇವಸ್ಥಾನ ನಿರ್ಮಾಣಕ್ಕೆ ಶ್ರಮ ವಹಿಸಿರ್ತಕ್ಕಂಥ ತನು ಮನ ಧನದಿಂದ ಯಾರ್ಯಾರು ಶ್ರಮ ವಹಿಸಿದ್ದಾರೆ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇತ್ತೀಚಿನ ದಿನಗಳಲ್ಲಿ ಒಂದು ವೈಜ್ಞಾನಿಕವಾದಂತ ಕಾನ್ಫರೆನ್ಸ್ಗಳು ನಡೀತಾ ಇದೆ. ಅಲ್ಲಿ ನಡೆದಾಗ ನಮ್ಮ ಶಾಸ್ತ್ರಗಳು, ನಮ್ಮ ಆಚಾರಗಳು, ನಮ್ಮ ಸಂಪ್ರದಾಯಗಳನ್ನ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿದಾಗ ನಾವೆಷ್ಟು ವೈಜ್ಞಾನಿಕವಾಗಿ ಮುಂದುವರೆದಿದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ವಿಜ್ಞಾನಿಗಳು ಕೂಡ ತಮ್ಮ ಸಂಶೋಧನೆಗಳಲ್ಲಿ ಮತ್ತು ತಮ್ಮ ಬರವಣಿಗೆಗಳಲ್ಲಿ ಹಿಂದೂ ಸಂಸ್ಕೃತಿಯ ಆಚಾರ ವಿಚಾರಗಳನ್ನ ಆಧಾರವಾಗಿಟ್ಟುಕೊಂಡು ಬರೀತಕ್ಕಂಥದ್ದನ್ನ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಕೂಡಿಕೊಳ್ಳುವಂತ ಸಂಸ್ಕೃತಿ, ನಾವು ನಮ್ದು ಕೂಡಿ ಬಾಳುವಂತ ಕೂಡಿಕೊಳ್ಳುವಂತ ಸಂಸ್ಕೃತಿ. ಆದ್ರೆ ನಮ್ದು ಯಾವುದೇ ಸಂಸ್ಕೃತಿ ಇರಲಿ, ಹಿಂದೂ ಸಮಾಜದ ಸಂಸ್ಕೃತಿಯಲ್ಲಿ ಯಾವತ್ತೂ ಕೂಡ ದ್ವೇಷಕ್ಕೆ ಅವಕಾಶ ಇಲ್ಲ. ಇಲ್ಲಿ ಪ್ರೀತಿಗೆ ಅವಕಾಶ ಇರ್ತಕ್ಕಂಥದ್ದು, ಇಲ್ಲಿ ಭಕ್ತಿಗೆ ಅವಕಾಶ ಇರ್ತಕ್ಕಂಥದ್ದು, ಇಲ್ಲಿ ಪರೋಪಕಾರಕ್ಕೆ ಅವಕಾಶ ಇರ್ತಕ್ಕಂಥದ್ದು, ಇಲ್ಲಿ ಸರ್ವೇ ಜನಃ ಸುಖಿನೋ ಭವಂತು ಅಂತ ಹೇಳ್ತಕ್ಕಂಥ ಸಂಸ್ಕೃತಿ ನಮ್ದು. ಅದಕ್ಕೆ ಇವತ್ತು ಭಾರತೀಯರಿಗೆ ಇಡೀ ವಿಶ್ವದಲ್ಲಿ ಮನ್ನಣೆ ಸಿಗ್ತಾ ಇತ್ತು. ಜಗತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದೆ. ಯಾವುದೇ ದೇಶದಲ್ಲೂ ಇವತ್ತು ಯುರೋಪ್ ಖಂಡದ ಅನೇಕ ದೇಶಗಳಲ್ಲಿ ಬೇರೆ ಧರ್ಮದ ಬೇರೆ ಕೆಲವು ಕೋಮಿನ ಜನರನ್ನ ಓಡಿಸಬೇಕು ಅಂತೇಳಿ ಹೋರಾಟ ನಡೀತಾ ಇದ್ರೆ, ಅದೇ ದೇಶಗಳಲ್ಲಿ ಹಿಂದೂಗಳಿಗೆ ಮಾತ್ರ ವೀಸಾ ಕೊಡಬೇಕು ಅಂತ ಹೇಳಿ ಹೋರಾಟಗಳು ಕೂಡ ನಡೀತಾ ಇದೆ ಆ ದೇಶಗಳಲ್ಲಿ. ಯಾಕೆಂದ್ರೆ ಯಾವ ದೇಶಕ್ಕೆ ನಮ್ಮ ಹಿಂದೂ ಸಮಾಜದ ಬಂಧುಗಳು ಹೋಗ್ತಾರೆ, ಆ ದೇಶದ ಅಭಿವೃದ್ಧಿಗೆ ಸಹಕಾರಿಯಾಗಿ ನಡ್ಕೊಳ್ತಾರೆ, ಆ ದೇಶದ ಕಾನೂನುಗಳನ್ನು ಪಾಲನೆ ಮಾಡ್ತಾರೆ, ಆ ದೇಶದ ಆಡಳಿತಕ್ಕೆ ಅನುಕರಣೆಯಾಗಿ ನಡ್ಕೊಳ್ತಾರೆ. ಇನ್ನೊಂದು ಕಡೆ ಈ ದೇಶದಲ್ಲಿ ನಮ್ಮ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ, ಆಚಾರ ವಿಚಾರಗಳಿಗೆ ಸವಾಲೊಡ್ಡುವಂತ ಅನೇಕ ಘಟನೆಗಳು ಕೂಡ ನಡೀತಾ ಇದೆ. ವಿಶೇಷವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಯಾರು ಹಿಂದೂ ಸಂಸ್ಕೃತಿಯನ್ನು ವಿರೋಧಿಸುವಂತ, ಹಿಂದೂ ಸಂಸ್ಕೃತಿಯನ್ನ ಕಟುವಾಗಿ ಟೀಕಿಸುವಂತ ಶಕ್ತಿಗಳಿದಾವೆ, ಅವು ಇವತ್ತು ನಮ್ಮ ಗೋಮಾತೆ ಮೇಲೆ ಇವತ್ತು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಗೋವಿನ ಮೇಲೆ, ಯಾವ ತಾಯಿ ಅಂತ ನಾವು ಕರಿತೇವೆ, ಯಾವ ಗೋವಿನ ಹಾಲನ್ನ ಕುಡಿದು ಇಡೀ ಮನುಕುಲ ಬದುಕ್ತದೆ, ಆ ಗೋವು ತಾಯಿಯ ಮೇಲೆ ಇವತ್ತು ಅಟ್ಯಾಕ್ ಮಾಡೋದ್ರ ಮುಖಾಂತರ, ಆಕ್ರಮಣ ಮಾಡೋದ್ರ ಮುಖಾಂತರ ನಮ್ಮ ಹಿಂದೂ ಸಂಸ್ಕೃತಿ ಆಚಾರ ವಿಚಾರಗಳಿಗೆ ಸವಾಲನ್ನ ಒಡ್ಡಬಹುದು ಅನ್ನುವಂತ ಒಂದು ಕುಕೃತ್ಯದಲ್ಲಿ ಕೆಲವರು ತೊಡಗಿರ್ತಕ್ಕಂಥದ್ದು. ಮೊನ್ನೆ ಚಾಮರಾಜಪೇಟೆಯಲ್ಲಿ ಆ ಗೋವಿನ ಕೆಚ್ಚಲನ್ನ ಕಡಿದಿರ್ತಕ್ಕಂಥ ಘಟನೆ ಇರ್ಬೋದು. ಅದಲ್ಲದೆ ನಂಜನಗೂಡಿನ ದೇವಸ್ಥಾನದಲ್ಲಿ, ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಗೂಳಿಯ ಆ ಒಂದು ಬಾಲವನ್ನ ಕಟ್ ಮಾಡಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಹೊನ್ನಾವರದಲ್ಲಿ ಬಹಳ ದೊಡ್ಡ ಒಂದು ಅಮಾನವೀಯದಂತ ಕೃತ್ಯ ನಡೆದಿರ್ತದೆ. ಗರ್ಭಧರಿಸಿರ್ತಕ್ಕಂಥ ಆ ಗೋವಿನ ಹೊಟ್ಟೆಯನ್ನ ಕೊಯ್ದು ಅಲ್ಲಿರ್ತಕ್ಕಂಥ ಆ ಒಂದು ಕರುವನ್ನ ಹೊರಗಡೆ ತೆಗೆದು ಅದನ್ನ ಕತ್ತರಿಸಿ ಆ ಮಾಂಸವನ್ನ ತೆಗೆದುಕೊಂಡು ಹೋಗಿರ್ತಕ್ಕಂಥ ಹೀನ ಕೃತ್ಯವನ್ನ ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇದೆ. ಇದಕ್ಕೆ ನಾವೆಲ್ಲ ಹಿಂದೂಗಳು ಜಾಗೃತರಾಗಬೇಕು. ಯಾವ ಹಿಂದೂ ವಿರೋಧಿ ಶಕ್ತಿಗಳಿದಾವೆ, ಯಾವ ಹಿಂದೂ ವಿರೋಧಿ ಮಾನಸಿಕ ತತ್ವ ಇದೆ, ಯಾವ ಹಿಂದೂ ವಿರೋಧಿ ದ್ವೇಷ ತತ್ವ ಇದೆ, ಅದನ್ನ ಮೆಟ್ಟಿ ಅದಕ್ಕೆ ಜಯ ಆಗದಂತೆ ನೋಡ್ಕೊಳ್ಬೇಕು. ಮತ್ತೆ ಅದನ್ನು ಯಾವುದೇ ಕಾರಣಕ್ಕೂ ಅದರ ವಿರುದ್ಧ ನಾವು ಹೋರಾಟಕ್ಕೆ ಸದಾ ಜಾಗೃತ ಆಗಿರ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಹುಣಸೆಹೊಳೆ ಕಣ್ವ ಮಠದ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾ ಕಣ್ವ ವಿರಾಜ ತೀರ್ಥ ಶ್ರೀಪಾದಂಗಳು, ಮುರುಗೋಡ ಚಿದಂಬರ ಪೀಠಾಧಿಪತಿಗಳಾದ ಶ್ರೀ ದಿವಾಕರ ದೀಕ್ಷಿತ, ಶಂಕರ ದೀಕ್ಷಿತ ಇನಾಮದಾರ, ಅಗಡಿ ಆನಂದವನದ ಶ್ರೀ ಗುರುದತ್ತ ಮಹಾಸ್ವಾಮಿಗಳು, ಲೋಕಾಪುರ ಧ್ಯಾನೇಶ್ವರ ಮಠದ ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳು, ಸಿಂದಗಿ ಭೀಮಾಶಂಕರ ಮಠದ ಶ್ರೀ ದತ್ತಪ್ಪಯ್ಯ ಮಹಾಸ್ವಾಮಿಗಳು, ಕೂಡಲ್ಗಿ ಮಠದ ಶ್ರೀ ಗಜಾನನ ಮಹಾರಾಜರು, ಗಂಗಾ ಬಾಬಳಗಾವದ ಶ್ರೀ ಗುರು ಚಿದಂಬರ ದೀಕ್ಷಿತ ಗುರು ಮಹಾರಾಜರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವದಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಈ ವೇಳೆ ಮಾತನಾಡಿದರು.
ಯತ್ರ ಯತ್ರ ಶುಕ್ಲ ಯಜುರ್ವೇದಿನಃ ತತ್ರ ತತ್ರ ಕಣ್ವ ಮಠಃ ಕಣ್ವ ಸಮಾಜ. ಈ ರೀತಿ ಅನ್ನೋದನ್ನ ಸಮರ್ಥನೆ ಮಾಡಿ ನೀವೆಲ್ಲ ತೋರಿಸ್ಲಿಕ್ಕೆ ಸಾಕ್ಷಿಗಳಾಗಿದ್ದೀರಿ. ಯಾರು ಏನೇ ಮಾಡಲಿ, ಇದಕ್ಕೆ ಯಾವತ್ತೂ ಕೂಡ ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಹೇಳ್ತಾರೆ ಪರೋಪದೇಶ ಪಾಂಡಿತ್ಯ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ. ಉಪನ್ಯಾಸ ಬೇರೆನೇ ಇದೆ. ನಾವೆಲ್ಲ ಬ್ರಾಹ್ಮಣರು.
ತತ್ವಗಳೇನವ, ಅವ್ರೇನ ಯಾವ ರೀತಿ ತಮ್ಮ ಅವತಾರ ಸಮಯದಲ್ಲಿ ಯಾವ ರೀತಿ ಅವ್ರು ನಡ್ಕೊಂಡ್ರು, ಭಕ್ತಿ ಸಂಪ್ರದಾಯ ಮತ್ತು ವೇದ ಸಂಪ್ರದಾಯ ಎರಡೂ ಬೆಳಿಬೇಕೆಂಬಂತಹದ್ದು ಏನು ಮಹಾಸ್ವಾಮಿ ಇಚ್ಛಾ ಇತ್ತು. ಹಂಗಾಗಿ ಇಲ್ಲಿ ನಿರಂತರ ಚಿದಂಬರ ಸಂಪ್ರದಾಯ ನಡಿಬೇಕು, ಸ್ವಾಮಿ ನಾಮಸ್ಮರಣೆ ಆಗ್ಬೇಕು. ಜಗದ್ಗುರು ರಾಜಾರಾಮ್ ಮಹಾರಾಜರು ಬರೆದಂತಹ ಅಭಂಗಗಳನ್ನೆಲ್ಲ ಏನಂತಂದ್ರೆ ಅಭ್ಯಾಸ ಮಾಡ್ಬೇಕು, ಭಜನೆ ಆಗ್ಬೇಕು. ಇಲ್ಲಿ ಭಗವಂತನ ಚಿದಂಬರನ ಸಾಹಿತ್ಯ ಮತ್ತು ಪ್ರವಚನಗಳಾಗ್ಬೇಕು. ಇದೊಂದು ಚಿದಂಬರ ಮಹಾಸ್ವಾಮಿಗಳ ಗುಡಿ ಅಂದ್ರ ಕೇವಲ ಸಿಮೆಂಟ್ ಕಟ್ಟಡ ಆಗ್ಬಾರ್ದು, ಇದು ಒಂದು ಭಕ್ತಿಯ ಕೇಂದ್ರ ಆಗ್ಬೇಕು.
ಕಠಿಣ ಇರ್ತದೆ ಅದು. ಈಗ ಒಂದು ದೇವತಾ ಸ್ಥಾಪನೆ ಆಗ್ಬೇಕಾದ್ರೆ ವೈದಿಕರು ಸಾಕಷ್ಟು ವೇದ ಘೋಷಗಳೊಂದಿಗೆ, ಅವರು ಮಾಡಿದಂಥ ಒಂದು ಜಪ ತಪ ಅನುಷ್ಠಾನಗಳೊಂದಿಗೆ ತಮ್ಮ ಒಂದು ತಪಶಕ್ತಿಯನ್ನ ಆ ಒಂದು ಮೂರ್ತಿಯಲ್ಲಿ ಜಲಾದಿವಾಸ, ಧಾನ್ಯಾದಿವಾಸ, ಸಕಲ ವಾಸಾದಿಗಳನ್ನ ಮಾಡಿ ಅದರಲ್ಲಿ ಪ್ರಾಣ ಪ್ರತಿಷ್ಠಾಪನೆ, ಅಗ್ನಿೋತ್ಥಾರಣ ಎಲ್ಲ ಮಾಡಿ ಅಲ್ಲಿ ಒಂದು ದೇವತಾ ಶಕ್ತಿಯನ್ನು ತುಂಬಿರ್ತಾರೆ. ಆ ಶಕ್ತಿ ತುಂಬಿದಾಗ ಆ ಶಕ್ತಿ ಹೆಚ್ಚು ಬೆಳಿಬೇಕಾದ್ರೆ ಅಲ್ಲಿ ನಡ್ತಕ್ಕಂಥ ಒಂದು ದೈನಂದಿನ ಕೃತ್ಯಗಳು.
ಕೊಟ್ಟು ಮಹಾಸ್ವಾಮಿ ಮೂರೇ ಮೂರು ದಿನದ ಒಳಗ ಅದು ಅಡ್ಕಿ ಬೆಟ್ಟ ಹೋಗಿ ಚಂದ್ರ ಮಹಾಸ್ವಾಮಿ ಏನು ಬಾಣ ಅಂತ ಕರಿತೀವೋ, ಈಶ್ವರಲಿಂಗು ಅಂತ ಕರಿತೀವೋ, ಅಡ್ಕಿ ಬೆಟ್ಟ ಹೋಗಿ ಚಿದಂಬರ ಮಹಾಸ್ವಾಮಿ ಬಾಣವಾಗಿ ಪರಿವರ್ತನೆ ಆತು. ಕೊನೆಗೆ ಅವನ ಎಲ್ಲ ಕಷ್ಟ ದೂರ ಆತಂತಕ್ಕಂಥ ಮಾತನ್ನ ಚರಿತ್ರೆ ಕಾಣ್ಕೋಬಹುದು.
ಏನು ಮಾಡಬೇಕು ಅಂತ ಕೇಳಿದ್ರೆ, ಮನುಷ್ಯನು ಮೂರು ಮಾರ್ಗದಲ್ಲಿ ನಡಿಬೇಕಾಗ್ತದೆ. ಮೊದಲೇದ್ದು ಭಕ್ತಿ ಮಾರ್ಗ, ಎರಡನೇದ್ದು ಜ್ಞಾನ ಮಾರ್ಗ, ಮೂರನೇದ್ದು ಧರ್ಮ ಮಾರ್ಗ. ಪ್ರಾಪ್ತ ಮಾಡ್ಕೋಬೇಕು ಅಂತ ಕೇಳಿದ್ರೆ ನಾವು ಧರ್ಮ ಸಂಗ್ರಹವನ್ನ ಮಾಡ್ಬೇಕಾಗ್ತದೆ.
ಯಾಕೆ ಧರ್ಮ ಸಂಗ್ರಹವನ್ನ ಮಾಡಬೇಕು? ಅನಿತ್ಯಾನಿ ಶರೀರಾಣಿ. ಏನು ಪ್ರತಿಯೊಬ್ಬರಿಗೆ ಭಗವಂತ ಮನುಷ್ಯ ಜನ್ಮವನ್ನ ಕೊಟ್ಟಾನ, ಇದು ಶಾಶ್ವತವಲ್ಲ, ಶಾಶ್ವತ ಅದ, ಅನಿತ್ಯ ಅದ. ಯಜ್ಜನ್ಯಂ ತದನಿತ್ಯಂ. ಯಾವುದು ಹುಟ್ಟಲ್ಲ ಅದು ಶಾಶ್ವತ ಅಲ್ಲ, ಅದು ಅನಿತ್ಯ ಇರ್ತದ.
ಕಾರ್ಯಕ್ರಮದಲ್ಲಿ ಗಣ್ಯರಾದ ಸಿಬಿಎಸ್ಕಿ, ಕರ್ನಾಟಕ ಬ್ಯಾಂಕಿನ ನಿರ್ದೇಶಕ ಸತೀಶ್ ಕುಮಾರ್ ಓಸ್ವಾಲ್, ಉದ್ಯಮಿ ಶರಣು ಸಜ್ಜನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಕಸಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನಾವದಗಿ, ಕಸಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪುರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ, ನಾಮನಿರ್ದೇಶಿತ ಸದಸ್ಯ ಗೋಪಿ ಮಡಿವಾಳರ್, ಪುರಸಭೆ ಸದಸ್ಯ ಸದಾಶಿವ ಮಾಗಿ, ವಿಪ್ರ ಸಮಾಜದ ಬಿಪಿ ಕುಲಕರ್ಣಿ, ಬಾಪುರಾವ್ ದೇಸಾಯಿ, ಗುಂಡಭಟ್ ಜೋಶಿ, ಡಿಸಿ ಕುಲಕರ್ಣಿ, ಸ್ವಾಗತ ಸಮಿತಿಯ ಅಧ್ಯಕ್ಷ ಪಿಎನ್ ಕುಲಕರ್ಣಿ, ಡಿಜಿ ಕುಲಕರ್ಣಿ, ಅನಿಲ್ ಕುಮಾರ್ ಕುಲಕರ್ಣಿ, ಸರ್ವೋತ್ತಮ ದೇಸಾಯಿ, ಶೇಷಗಿರಿರಾವ್ ದೇಸಾಯಿ, ವಿನಾಯಕರಾವ್ ಕುಲಕರ್ಣಿ, ಎಲ್ಎಸ್ ದೇಶಪಾಂಡೆ, ಚಂದ್ರಕಾಂತ್ ಕುಲಕರ್ಣಿ, ಪ್ರದೀಪ್ ಕುಲಕರ್ಣಿ, ರಮೇಶ್ ಜೋಶಿ, ದಾಮೋದರ್ ಕುಲಕರ್ಣಿ, ಪುಟ್ಟು ಕುಲಕರ್ಣಿ, ವಾಸುದೇವ್ ಶಾಸ್ತ್ರಿ, ವಾಸುದೇವ್ ಕುಲಕರ್ಣಿ, ಗುರುರಾಜ್ ಕುಲಕರ್ಣಿ, ಸತೀಶ್ ಕುಲಕರ್ಣಿ, ಶ್ರೀನಿವಾಸ್ ಅಲುಡ್ಗಿ, ಬಿಎಸ್ ಕುಲಕರ್ಣಿ, ಆನಂದ್ ಜಮಗಿ ಸೇರಿದಂತೆ ಸಮಾಜದ ಬಾಂಧವರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಶ್ರೀ ಶಿವ ಚಿದಂಬರೇಶ್ವರ ದೇವಾಲಯ ಲೋಕಾರ್ಪಣೆ, ಹೋಮ ಹವನ, ಪ್ರಾಣ ಪ್ರತಿಷ್ಠಾನ. ಪಟ್ಟಣದ ಮಾರುತಿ ನಗರದಲ್ಲಿ ಜನವರಿ 18, ಜನವರಿ 19, 20 ಈ 3 ದಿನಗಳು ಶ್ರೀ ಶಿವ ಚಿದಂಬರೇಶ್ವರ ದೇವಾಲಯದ ಲೋಕಾರ್ಪಣೆ ನಿಮಿತ್ತ ವಿಶೇಷ ಧಾರ್ಮಿಕ ವಿಧಿವಿಧಾನಗಳ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಿದವು. ಎಲ್ಲ ವೇದೋಕ್ತ ಕಾರ್ಯಕ್ರಮಗಳು ಸುದರ್ಶನ ಹೋಮ, ಪೂರ್ಣಾಹುತಿ, ಗಣಹೋಮ, ವಾಸ್ತುಶಾಂತಿ, ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ಸೂಡಿಯ ವೇದಮೂರ್ತಿ ಭುಜಂಗ ಶರ್ಮಾ ನೇತೃತ್ವದಲ್ಲಿ ನಡೆದವು. ಶ್ರೀ ಚಿದಂಬರ, ಶ್ರೀ ಸರಸ್ವತಿ, ಶ್ರೀ ಸಾವಿತ್ರ್ಯಾಂಬ ಯಜ್ಞಾವಲ್ಕರ ಪ್ರತಿಮೆಗಳನ್ನು ಶೆಲ್ಲಿಕೇರಿಯ ಕಪ್ಪು ಶಿಲೆಯಲ್ಲಿ ಬಾಗಲಕೋಟೆಯ ಶಿಲ್ಪಿ ಮಾಯಾಚಾರ್ ಕೆತ್ತನೆ ಮಾಡಿದ್ದಾರೆ. ದೇವಾಲಯದಲ್ಲಿಯ ಈಶ್ವರಲಿಂಗವನ್ನ ಉಜ್ಜಯಿನಿಯ ಓಂಕಾರೇಶ್ವರ ಸನ್ನಿಧಾನದ ನರ್ಮದಾ ನದಿ ತಟದ ಸಾಲಿಗ್ರಾಮದಿಂದ ನಿರ್ಮಿಸಲಾಗಿದೆ. ದಗಡು ಶೆಟ್ ಮಾದರಿಯ ಶ್ರೀ ಗಜಾನನ ಪ್ರತಿಮೆಯನ್ನ ಪಂಡರಪುರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಆಂಜನೇಯ ಸ್ವಾಮಿ ವಿಗ್ರಹ, ನಂದಿ ವಿಗ್ರಹ, ನವಗ್ರಹಗಳನ್ನು ಕಪ್ಪು ಶಿಲೆಯಲ್ಲಿ ಇಳಕಲ್ನ ಶಿಲ್ಪಿ ಸಾಕ್ರೆ ಅವರು ರಚಿಸಿಕೊಟ್ಟಿದ್ದಾರೆ. ಈ 3 ದಿನದ ಕಾರ್ಯಕ್ರಮದಲ್ಲಿ ದಾಸರ ಪದಗಳು, ದಂಡಿ ಪದಗಳು, ವಿವಿಧ ಮಹಿಳಾ ಭಜನಾ ತಂಡಗಳಿಂದ ಸಂಗೀತದ ಸುದೆ ಕಾರ್ಯಕ್ರಮಗಳು ಜರುಗಿದವು. ಬಿಎಸ್ ಕುಲಕರ್ಣಿ, ಮದನ್ ಕುಲಕರ್ಣಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಶಕ್ತಿ ಶುಂಭ ನಿಶುಂಭ ರಕ್ತೋಹಿನಿ ಸುತಸ್ಮೈ ಚ ನಮೋ ಯಾಜ್ಞವಲ್ಕಾಯ ತಸ್ಮೈ ಚಿದಾನಂದ.
ನಿನ್ನಷ್ಟು ರಾಮ ಅಷ್ಟು ಬೇಕೆನ್ನ ಹೃದಯ ಮನವ ಕೊಡೋ ರಾಮ. ಭರತಕ್ಕೆ ಸಿಗುವಂತ ನಾಳೆಗಳ ಪುಣ್ಯಗಳ ಕಣ್ಣು ಕಳೆದರು ನಿನ್ನ ಕನಸು ಕೊಡು ರಾಮ. ನನ್ನ ಹರಣಕ್ಕೆ ನಿನ್ನ ಚರಣ ರಾಮ. ರಘುರಾಮ ರಘುರಾಮ ರಘುರಾಮ.
ಓಂ ವಾಜಶ್ಚ ಮೇ ಪ್ರಥಮಶ್ಚ ಮೇ ಪ್ರಯಾಜಶ್ಚ ಮೇ ಪ್ರದೇಶ್ಚ ಮೇ ದೇಶ್ಚ ಮೇ ಕ್ರತಶ್ಚ ಮೇ ಸ್ವರಶ್ಚ ಮೇ ಪ್ರಾಣಶ್ಚ ಮೇ ಮಾನಶ್ಚ ಮೇ ವ್ಯಾನಶ್ಚ ಮೇ ದೋಷ ಮೇ ದಿಗ್ಗಂಧ ಮಹಾಧೀರಂಜ ಮೇ ವಾಶ್ಚ ಮೇ ಮನಶ್ಚ ಮೇ ಚಕ್ಷುಶ್ಚ ಮೇ ಶ್ರೋತ್ರಂಜ ಮೇ ದಕ್ಷಶ್ಚ ಮೇ ಬಲಂಜ ಮೇ ಯಜ್ಞೇನ ಕಲ್ಪಂತಾಂ ಓಜಶ್ಚ ಮೇ ಸಹಶ್ಚ ಮಹಾತ್ಮಾ ಚ ಮೇ ಧನುಶ್ಚ ಮೇ ಚರ್ಮ ಚ ಮೇ ವರ್ಮ ಚ ಮೇಂಗಾನಿ ಚ ಮೇ ಸ್ಥೀನಿ ಚ ಮೇ ಪರೋಕ್ತಾನಿ ಚ ಮೇ ಶರೀರಾಣಿ ಚ ಮಹಾಯುಶ್ಚ ಮೇ ಬಲಾಚ ಮೇ ಯಜ್ಞೇನ ಕಲ್ಪಂತಾಂ ಜ್ಯೇಷ್ಠಂ ಚ ಮಹಾದೇವತ್ಯಂ ಚ ಮೇ ಮನ್ಯಶ್ಚ ಮೇ ಭಾಮಶ್ಚ ಮೇ ಅಮಶ್ಚ ಮೇ ಭಶ್ಚ ಮೇ ದೇಮಾ ಚ ಮೇ ಮಹಿಮಾ ಚ ಮೇ ಪರಿಮಾ ಚ ಮೇ ಪ್ರಥಿಮಾ ಚ ಮೇ ವರ್ಷಿಮಾ ಚ ಮೇ ದ್ರಾಗಿಮಾ ಚ ಮೇ ವೃದ್ಧಂ ಚ ಮೇ ವೃದ್ಧಿಶ್ಚ ಮೇ ಯಜ್ಞೇನ ಕಲ್ಪಂತಾಂ.
ಸತ್ಯಂ ಚ ಮೇ ಶ್ರದ್ಧಾ ಚ ಮೇ ಜಗಚ್ಚ ಮೇ ವಿಶ್ವಂ ಚ ಮೇ ವಿಶ್ವಂ ಚ ಮೇ ಮಹಚ್ಚ ಮೇ ಕ್ರೀಡಾ ಚ ಮೇ ಮೋದಶ್ಚ ಮೇ ಜಾತಂ ಚ ಮೇ ಜನಿಷ್ಯಮಾನಂ ಚ ಮೇ ಸೂಕ್ತಂ ಚ ಮೇ ಸುಕೃತಂ ಚ ಮೇ ಯಜ್ಞೇನ ಕಲ್ಪಂತಾಂ ವಿತ್ತಂ ಚ ಮೇ ವೇದ್ಯಂ ಚ ಮೇ ಭೂತಂ ಚ ಮೇ ಭವಿಷ್ಯಚ್ಚ ಮೇ ಸುಗಂಧ ಮೇ ಸುಪಥ್ಯಂ ಚ ಮರುದ್ಧಂ ಮೇ ಸುಮತಿಶ್ಚ ಮೇ ಯಜ್ಞೇನ ಜಂತಾ ಚ ಮೇ ಭರ್ತಾ ಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ವಿಶ್ವಂಚ ಮೇ ಮಹಚ್ಚ ಮೇ ಬ್ರಹ್ಮಿಶ್ಚ ಮೇ ಜ್ಞಾತ್ರಂಚ ಮೇ ಮೇ ವಸೇಯಶ್ಚ ಮೇ ಯಶಶ್ಚ ಮೇ ಯಜ್ಞೇನ ಕಲ್ಪಂತಾಂ ಊರ್ಚ ಮೇ ಗೋಮೃಗಾಚ ಮೇ ಮಯಶ್ಚ ಮೇ ರಥಶ್ಚ ಮೇ ಹೃದಂಚ ಮೇ ಮಧೋಚ ಮೇ ಸಗ್ನಿಶ್ಚ ಮೇ ಸತೀಶ್ಚ ಮೇ ಮೇ ಭೂತಂಚ ಮೇ ಭೂತಿಶ್ಚ ಮೇ ಯಜ್ಞೇನ ಕಲ್ಪಂತಾಂ ಭಗತಿಶ್ಚ ಮೇ ಕರ್ಮ ಚ ಮೇ ಭಕ್ತಿಶ್ಚ ಮೇ ಅರ್ಥಶ್ಚ ಮೇ ಕಾಮಶ್ಚ ಮ ಇತ್ಯಾಚ ಮೇ ಗತಿಶ್ಚ ಮೇ ಯಜ್ಞೇನ ಕಲ್ಪಂತಾಂ ಅಗ್ನಿಶ್ಚ ಮ ಇಂದ್ರಶ್ಚ ಮೇ ಸೋಮಶ್ಚ ಮ ಇಂದ್ರಶ್ಚ ಮೇ ಸವಿತಾ ಚ ಮ ಇಂದ್ರಶ್ಚ ಮೇ ಸರಸ್ವತಿ ಚ ಮ ಇಂದ್ರಶ್ಚ.
ಇವತ್ತಿನ ಶುಭ ದಿನದಂದು ಹೇಳುವುದಂದರೆ 1994ರಲ್ಲಿ ಮುದ್ದೇಬಿಹಾಳ ನಗರದಲ್ಲಿ ಚಿದಂಬರ ಶ್ರೀ ಶಂಕರ ದೀಕ್ಷಿತರವರು ಬಂದು ಭಜನೆ ಮತ್ತು ಪೂಜೆ ಮಾಡಿ ಅವತ್ತಿನ ದಿವಸ ಕಾರ್ಯಕ್ರಮ ನಡೀತು. 2002ರಲ್ಲಿ ಈ ಪುರಸಭೆಗೆ ನಾವು ಅರ್ಜಿಯನ್ನು ಕೊಟ್ಟಾಗ ಪುರಸಭೆಯವರು ಈ ಜಾಗವನ್ನು, ಮಾರುತಿನಗರದಲ್ಲಿರುವಂಥ ಜಾಗವನ್ನು ನಮಗೆ ಠರಾವು ಮಾಡಿ ಕೊಟ್ಟಿದ್ದಾರೆ. ಆ ನಂತರ 2006ರಿಂದ ಇಲ್ಲೇ ಶಂಕರ ದೀಕ್ಷಿತರು ಬಂದು ಇದರ ಅಡಿಗೆಲ್ಲ ಮಾಡಿದ್ದಾರೆ. ಆದ್ದರಿಂದ ಮುಂದೆ ಇಲ್ಲಿವರೆಗೂ ಸಮಾಜದ ಇಂದ ದಿಂಡಿಯಲ್ಲಿ ಬಂದಂಥ, ಭಜನೆಯಲ್ಲಿ ಬಂದಂಥ 6,20,000 ರೂಪಾಯಿಯನ್ನು ತೆಗೆದುಕೊಂಡು ಇದು ಪ್ರಥಮವಾಗಿ ಪ್ರಾರಂಭವಾಗಿದೆ. ಆ ನಂತರ ಎಲ್ಲ ಭಕ್ತಾದಿಗಳು ಬ್ರಾಹ್ಮಣ ಸಮಾಜದ ಜೊತೆಯೇ ಎಲ್ಲ ಸಮಾಜದವರು ಇದಕ್ಕೆ ದೇಣಿಗೆ ಕೊಟ್ಟಿದ್ದಾರಂತೆ ನನಗೆ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಅನೇಕ ಮಂದಿ 2 ಲಕ್ಷ ಮೇಲೆ ಹಣವನ್ನು ಕೊಟ್ಟಿದ್ದಾರೆ, 1 ಲಕ್ಷ ಕೊಟ್ಟಿದ್ದಾರೆ, 50,000 ಕೊಟ್ಟಿದ್ದಾರೆ, 5,000 ಮೇಲ್ಪಟ್ಟು ಎಲ್ಲ ದಾನಿಗಳು ಕೊಟ್ಟಿದ್ದಾರೆ. ಪ್ರತಿಷ್ಠಾಪನೆ ಆಗಿದಂತೆ ನಾನು ಸಂತೋಷ ಪಡ್ತೀನಿ. ಇಡೀ ಮುದ್ದೇಬಿಹಾಳಕ್ಕೆಲ್ಲ, ಇಡೀ ರಾಜ್ಯದಲ್ಲೇ ಇದೊಂದು ಭವ್ಯವಾದ ಕಟ್ಟಡವಾಗಿದೆ, ಸುಂದರವಾದ ಕಟ್ಟಡ.
ಈ ದಿನ ಎಲ್ಲ ಸ್ವಾಮಿಗಳ ಎಲ್ಲ ಮುರುಗೋಡ ಅಪ್ಪನವರು, ಸಿಂದಗಿ ಅಪ್ಪನವರು, ಲೋಕಾಪುರ ಅಪ್ಪನವರು, ಗವಾರ್ ಅಪ್ಪನವರು ಹಾಗೂ ನಮ್ಮ ಹುಣಸಿಹೊಳೆ ಶ್ರೀ ವಿದ್ಯಾಕಣ್ವವಿರಾಜ ತೀರ್ಥ ಮಹಾಸ್ವಾಮಿಗಳ ಉಪಸ್ಥಿತಿಯಲ್ಲಿ ದೇವಸ್ಥಾನದ ಉದ್ಘಾಟನೆ ಹಾಗೂ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ವೇದೋಕ್ತವಾಗಿ ಜರುಗಿಸಲ್ಪಟ್ಟಿದೆ. ದೇವಸ್ಥಾನದಲ್ಲಿ ಮುಖ್ಯವಾಗಿ ಶಿವಚಿದಂಬರ ಅವ್ರ ಧರ್ಮಪತ್ನಿಯರಾದ ಸಾವಿತ್ರಿ ದೇವಿ ಹಾಗೂ ಸರಸ್ವತಿ ದೇವಿ ಇವರ ಮೂರ್ತಿ ಪ್ರತಿಷ್ಠಾಪನೆ, ಈಶ್ವರಲಿಂಗು ಪ್ರತಿಷ್ಠಾಪನೆ, ಈಶ್ವರಲಿಂಗದ ಸಾಲಿಗ್ರಾಮ ಶಿಲೆಯಿಂದ ನಿರ್ಮಿಸಲಾಗಿದೆ. ಇದನ್ನು ನಂದಿ ವಿಗ್ರಹ ಹಾಗೂ ಗಣಪತಿ, ಆಂಜನೇಯ ಸ್ವಾಮಿ ದೇವಸ್ಥಾನ, ನವಗ್ರಹಗಳ ಸಕಲ ದೇವತೆಗಳೊಂದಿಗೆ ದೇವಸ್ಥಾನವನ್ನು ಉದ್ಘಾಟನೆ ಮಾಡಲಾಗಿದೆ, ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಸಕಲ ಸದ್ಭಕ್ತರಿಗೆ ಸಂಬಂಧಪಟ್ಟ ದೇವಸ್ಥಾನ. ಎಲ್ಲರೂ ತಮ್ಮ ಕರ್ಮಗಳನ್ನು ಕಳೆದುಕೊಳ್ಳಲಿಕ್ಕೆ ಈ ದೇವಸ್ಥಾನದ ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ.
ಪುರಸಭೆ ವತಿಯಿಂದ ಶ್ರೀ ಪುರಸಭೆ ಸ್ಥಾನವನ್ನು ನೀಡಲಾಗಿದೆ. ಅದನ್ನು ಹುನಗುಂದ ಪರಿವಾರದವರು ನಮ್ಮ ಸಮಾಜಕ್ಕೆ ನೀಡಿರ್ತಾರೆ. ಅದು ಟೋಟಲ್ ಇರುವಂಥ ಜಾಗ 105 by 110. ಸದ್ಯದಲ್ಲಿ ಅದರಲ್ಲಿ ದೇವಸ್ಥಾನಕ್ಕೋಸ್ಕರ 65 feet by 105 feet construction ಮಾಡಲಾಗಿದೆ. ಇನ್ನುಳಿದಂಥ ಬಾಕಿ ಜಾಗ 45 ಫೀಟ್ ಇಂಟು 105 ಫೀಟು ಮಂಗಲ ಕಾರ್ಯಕ್ಕೆ, ಜೀರ್ಣೋ ಕಾರ್ಯಕ್ಕೆ ಬಿಡಲಾಗಿದೆ. ಸದ್ಯ ಈ ಸ್ಥಳದಲ್ಲಿ ಚಿಕ್ಕದಾದ ಒಂದು ಅಡಿಗೆ ಕೋಲೆ ಮತ್ತು ಜನರಿಗೆ ಇಳ್ಕೊಳ್ಳಿಕ್ಕಾಗಿ ಒಂದು 5 ರೂಮನ್ನು ಕಟ್ಟಿಸಲಾಗಿದೆ. ಇದರಲ್ಲಿ ಮತ್ತು ನಮ್ಮಲ್ಲಿ ದೇವಸ್ಥಾನ ಇರೋದು ಶಿವಚಿದಂಬರ ದೇವಸ್ಥಾನ ಮೂಲ ದೇವಸ್ಥಾನ, ಅದರ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಮತ್ತು ವಿಘ್ನೇಶ್ವರ ದೇವಸ್ಥಾನ ಇದೆ. ಎದುರಿಗೆ ನಂದಿ ದೇವಸ್ಥಾನ ಇದೆ ಮತ್ತು ಹೊರಗಡೆ ಪತ್ರಿ ಔದುಂಬರ ನಿವಾಸಿ ಒಂದು ಗಿಡವನ್ನು ನೆಡಲಾಗಿದೆ. ಅದರ ಪಕ್ಕದಲ್ಲಿ ನವಗ್ರಹ ಕಟ್ಟೆ ಇದೆ. ಅದರ ಪಕ್ಕದಲ್ಲಿ ಪತ್ರಿ ಗಿಡನೇ ನೆಡಲಾಗಿದೆ. ಇಷ್ಟು ಕೆಲಸ ನಡೆದಿದೆ. ಅಲ್ಲಿ ಎಲ್ಲ ಸಾರ್ವಜನಿಕರವಾಗಿ ಕಟ್ಟಿದ್ದೆ, ಸಾರ್ವಜನಿಕ ಫಂಡೆಯಿಂದ ಇದನ್ನು ಕಟ್ಟಲಾಗಿದ್ದು ಸಮಾಜ ವತಿಯಿಂದ ಕೆಲಸವನ್ನು ಮಾಡಲಾಗಿದೆ.
ಯಾವುದೇ ರೀತಿ ಸರ್ಕಾರದ ಅನುದಾನ ಏನು ಪಡೆದ್ರೆ?
ಸರ್ಕಾರದಿಂದ ಏನೂ ಪಡೆದಿಲ್ಲ ಸರ್. ನಾವು ಇನ್ನಾದರೂ ಮುಂದೆ ಯಾವ್ದಾದ್ರು ಪಡ್ಕೊಂಡು ಏನಾದರೂ ಮಾಡಿ ಬಂಗಲ ಕಾರ್ಯ ಮಾಡ್ಬೇಕಂತ ಆಸೆ ಇದೆ. ಎಲ್ಲರೂ ಸಹಕರಿಸಿದ್ರೆ ಒಳ್ಳೆಯದಾಗುತ್ತೆ.
ಪ್ರತಿ ವರ್ಷ ಯಾವ ಥರ ದೇವತಾ ಕಾರ್ಯ ಮಾಡ್ಬೇಕಂತ ಮಾಡಿರಿ? ಉತ್ಸವ ಅಂತ
ಸರ್, ಪ್ರತಿ ವರ್ಷ ಈ ದೇವಸ್ಥಾನದಲ್ಲಿ ಇರೋದು ಪ್ರತಿ ವರ್ಷ ಇರೋದು ಸರ್, ಮೊದಲು ಚಿದಂಬರ ಜಯಂತಿ ವರ್ಷ ಆಚರಣೆ ಮಾಡೋದು ನಾವು, ಯಾಜ್ಞವಲ್ಕ್ಯ ಜಯಂತಿ, ದತ್ತ ಜಯಂತಿ. ಇನ್ನು ಹೊರಗಡೆ ನಾವು ಬಜಾರ್ ಹನುಮಾನ್ ದೇವಸ್ಥಾನದಲ್ಲಿ ವರ್ಷ ಪೂರ್ತಿ ಆಚರಣೆ ಮಾಡ್ತಾಯಿದ್ದೀವಿ. ಬಜಾರ್ ದೇವಸ್ಥಾನದಲ್ಲಿ ಚಿದಂಬರ ಜಯಂತಿ, ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಯಾಜ್ಞವಲ್ಕ್ಯ ಜಯಂತಿ, ಕಿಲ್ಲಾ ವಿಠ್ಠಲ ಮಂದಿರದಲ್ಲಿ ದತ್ತ ಜಯಂತಿ, ಮೂರು ಸ್ಥಳಗಳನ್ನು ಬೇರೆ ಬೇರೆ ಆಚರಿಸ್ತಾ ಇದ್ದೇವೆ. ಈ ಸ್ವಂತ ಜಾಗ ಆಗಿದೆ ಮತ್ತು ನಮ್ಮ ದೇವಸ್ಥಾನ ಆದ ಸಂಬಂಧ ಈ ಮೂರು ಕಾರ್ಯಕ್ರಮವನ್ನು ಇನ್ನು ಮುಂದೆ ನಮ್ಮ ದೇವಸ್ಥಾನದ ಆವರಣದಲ್ಲೇ ನಡೆದುಕೊಳ್ಬೇಕಂತ ನಮ್ಮ ಆಸೆ.